ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಸದ್ಯದ ಡೆವಲಪ್ಮೆಂಟ್ಸ್ ಏನೇನು ಆ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಂದು ಕಡೆಯಿಂದ ಆ ಬೆಳವಣಿಗೆ ಆದ್ರೆ ಇದರ ನಡುವೆ ಮತ್ತೊಂದು ಪ್ರಮುಖ ಡೆವಲಪ್ಮೆಂಟ್ ಆಗಿದೆ. ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಇದೀಗ ರಾಯಚೂರಿನ ಮಾನ್ವಿಗೆ ಅವರನ್ನ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಒಂದು ವರ್ಷದವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಂಟ್ರಿ ಕೊಡದಂತೆ ಇದೀಗ ಸೂಚನೆಯನ್ನು ಕೊಡಲಾಗಿದೆ. ಮೊದಲಿಗೆ ಇದಕ್ಕೆ ಸಂಬಂಧಪಟ್ಟ ಆಗಿನ ಬೆಳವಣಿಗೆಯನ್ನು ಗಮನಿಸೋಣ. ಬಂಧುಗಳೇ, ಪುತ್ತೂರು ಎಸಿ ಆಗಿರುವಂತಹ ಸ್ಟೆಲ್ಲಾ ವರ್ಗೀಸ್ 20ನೇ ತಾರೀಕಿನಂದೇ ಈ ಆದೇಶವನ್ನು ಹೊರಡಿಸಿದ್ದಾರೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಈಗ ಗಡಿಪಾರಿನ ಆದೇಶಕ್ಕೆ ಸಂಬಂಧಪಟ್ಟಂತ ಸುದ್ದಿ ಹೊರಬಿದ್ದಿದೆ. ಹಾಗಾದ್ರೆ ಮುಂದಿನ ಪ್ರಕ್ರಿಯೆಗಳು ಏನು, ಗಡಿಪಾರಿಗೆ ಕೊಡ್ತಿರುವಂತಹ ಕಾರಣ ಏನು ಎನ್ನುವಂತ ವಿವರವನ್ನು ಗಮನಿಸ್ತಾ ಹೋಗೋದಾದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ 32 ಪ್ರಕರಣಗಳು ದಾಖಲಾಗಿವೆ. ಆ ಕಾರಣಕ್ಕಾಗಿ ಅವರ ಜಿಲ್ಲೆಯಲ್ಲಿ ಅವರಿಗಿರೋದಕ್ಕೆ ನಾವು ಅವಕಾಶವನ್ನ ಮಾಡಿಕೊಡ್ತಿಲ್ಲ ಎನ್ನುವ ರೀತಿಯಲ್ಲಿ ಆದೇಶವನ್ನ ಹೊರಡಿಸಲಾಗ್ತಿದೆ ಅಥವಾ ಅಂಥದ್ದೊಂದು ಕಾರಣವನ್ನ ಕೊಡಲಾಗ್ತಾ ಇದೆ. ಮುಂದಿನ ಪ್ರಕ್ರಿಯೆಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಆದೇಶದ ವಿರುದ್ಧವಾಗಿ ಕೋರ್ಟ್ಗೆ ಹೋಗೋದಿಕ್ಕೂ ಕೂಡ ಅವಕಾಶ ಇರುತ್ತೆ. ಕೋರ್ಟ್ನ ಮೂಲಕವೂ ಕೂಡ ಅವರ ಆದೇಶವನ್ನ ತರುವಂತ ಅವಕಾಶವೂ ಕೂಡ ಒಂದು ಕಡೆಯಿಂದ ಇರುತ್ತೆ. ಇನ್ನೊಂದು ಕಡೆಯಿಂದ ಉಳಿದ ಕಾನೂನು ಪ್ರಕ್ರಿಯೆ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ಸ್ಟೆಲ್ಲಾ ವರ್ಗೀಸ್ ಎಸಿ ಅವರು ಇಂಥದೊಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಬೆಳ್ತಂಗಡಿ ಪೊಲೀಸರಿಗೆ ತಲುಪಬೇಕಾಗತ್ತೆ, ಅಂದ್ರೆ ಸ್ಥಳೀಯ ಪೊಲೀಸರಿಗೆ. ಅದಾದ ನಂತರ ಬೆಳ್ತಂಗಡಿ ಪೊಲೀಸರು ನೋಟಿಸ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಸರ್ವ್ ಮಾಡಬೇಕಾಗತ್ತೆ. ಅದರ ಬಳಿಕ ಪೊಲೀಸರೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಸೀದಾ ರಾಯಚೂರಿನ ಮಾನ್ವಿಗೆ ಕರ್ಕೊಂಡು ಹೋಗಬೇಕಾಗತ್ತೆ. ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆ, ಅಂದ್ರೆ ಯಾವ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಅವರನ್ನ ಶಿಫ್ಟ್ ಮಾಡಲಾಗಿದೆಯೋ ಅಥವಾ ಗಡಿಪಾರು ಮಾಡಲಾಗಿದೆಯೋ ಆ ಪೊಲೀಸರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಅಂದ್ರೆ ಒಂದು ಕಡೆಯಿಂದ ಅದು ಪೊಲೀಸರು ಮಾಡುವಂತ ಪ್ರಕ್ರಿಯೆ, ಮತ್ತೊಂದು ಕಡೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೂ ಕೂಡ ಕೋರ್ಟ್ಗೆ ಹೋಗೋದಿಕ್ಕೆ ಅವಕಾಶ ಇರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದಾದ ಬಳಿಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಾಯಚೂರಿನ ಮಾನ್ವಿಗೆ ಹೋದ್ರು ಅಂತ ಆದ್ರೆ ಅಲ್ಲಿ ಸ್ಥಳೀಯ ಪೊಲೀಸರಿಗೆ ಪ್ರತಿದಿನವೂ ಕೂಡ ಮಾಹಿತಿಯನ್ನ ಕೊಡಬೇಕಾಗತ್ತೆ, ನಾನು ಮಾನ್ವಿಯನ್ನ ಬಿಟ್ಟು ಹೊರಗಡೆ ಹೋಗಿಲ್ಲ ಎನ್ನುವಂಥ ರೀತಿಯಲ್ಲಿ. ಈಗ ಸಾಕಷ್ಟು ವಿಚಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಈಗ ಗಡಿಪಾರು ಮಾಡಿರುವಂತಹ ಸಂದರ್ಭಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಈಗ ಸದ್ಯದ ಬೆಳವಣಿಗೆಯನ್ನು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಈ ಬೆಳವಣಿಗೆ ಎಲ್ಲವೂ ಕೂಡ ಮುನ್ನೆಲೆಗೆ ಬಂದ ಬಳಿಕ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿತ್ತು. ಅದೇನಪ್ಪಾ ಅಂದ್ರೆ, ಸದನದಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತಹ ಚರ್ಚೆ ಎಲ್ಲವೂ ಕೂಡ ನಡೆದಿತ್ತು. ಸಿಎಂ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಹೀಗಾಗಿ ಅವ್ರನ್ನ ಬಂಧಿಸಬೇಕು ಅಂತ ಹೇಳಿ DK Shivakumar ಸಹಿತ ಸಾಕಷ್ಟು ಮಂದಿ ಒತ್ತಾಯಿಸಿದ್ರು. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಬಂಧನಕ್ಕೆ ಸೂಚನೆಯನ್ನು ಕೊಟ್ಟಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಧನ ಎನ್ನುವಂತ ಸುದ್ದಿ ಸದ್ದು ಮಾಡ್ತಾ ಇತ್ತು. ಅದಾದ ಬಳಿಕ ಗೊತ್ತಾದಂತ ವಿಚಾರ ಅಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿಲ್ಲ, ಆ ಹೇಳಿಕೆಯನ್ನ ಕೊಟ್ಟಿದ್ದು ಹರೀಶ್ ಪೂಂಜಾ ಅಂತ ಹೇಳಿ.
ಆದರೆ ತಿಮರೋಡಿ ಅವರ ವಿಚಾರದಲ್ಲಿ ತೀರಾ ಗಂಭೀರವಾಗಿ ತೆಗೆದುಕೊಂಡಿದ್ರು. ಆ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಹರೀಶ್ ಪೂಂಜಾ ಹೇಳಿಕೆಯನ್ನು ಕೊಟ್ಟಿದ್ದು ಅಂತ ಗೊತ್ತಾಗ್ತಿದ್ದ ಹಾಗೆ ಪ್ರತಿಯೊಬ್ಬರು ಕೂಡ ಸೈಲೆಂಟ್ ಆಗಿದ್ರು. ಕಾಂಗ್ರೆಸ್ನವರು, ಬಿಜೆಪಿಯವರು ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ಅದಾದ ಬಳಿಕವೂ ಕೂಡ ತಿಮರೋಡಿ ಅವರ ಬಂಧನಕ್ಕೆ ನಿರಂತರವಾದಂತಹ ಪ್ರಯತ್ನ ನಡೆಯಿತು. ಅದಾದ ನಂತರ ಸಿಕ್ಕಂತ ವಿಚಾರ ಅಂದ್ರೆ BL Santosh ಕುರಿತಾಗಿ ಮಾತನಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅವರನ್ನ ಬಂಧಿಸಲಾಯಿತು. ಒಂದಷ್ಟು ದಿನಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಜೈಲಿನಲ್ಲಿ ಇದ್ರು. ಅದಾದ ಬಳಿಕ ಜಾಮೀನಿನ ಮೇಲೆ ತಿಮರೋಡಿ ಅವರು ಹೊರಗಡೆ ಬಂದರು. ಅದಾದ ನಂತರ ಮತ್ತೊಂದು ಪ್ರಕರಣವನ್ನು ದಾಖಲಿಸಲಾಯಿತು. ಅವರ ಮನೆಗೆ SIT ಅಧಿಕಾರಿಗಳು ಹೋದಾಗ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಲಾಗಿದೆ ಎನ್ನುವ ರೀತಿಯಲ್ಲಿ ಒಂದು ದೂರನ್ನು ಕೂಡ ಕೊಡಲಾಯಿತು. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಇನ್ನೇನು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಂಧಿಸೇ ಬಿಡ್ತಾರೆ ಎನ್ನುವಂತ ಡೆವಲಪ್ಮೆಂಟ್ ನಡೀತಾ ಇತ್ತು. ಅವರಿಗೆ SIT ಅಧಿಕಾರಿಗಳು ಕೂಡ ನೋಟಿಸ್ ಅನ್ನು ಕೊಟ್ಟಿದ್ರು. ಅದರ ನಡುವೆ ಆಂಟಿಸಿಪೇಟರಿ ಬೇಲ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅರ್ಜಿಯನ್ನ ಸಲ್ಲಿಸಿಕೊಂಡಿದ್ದರು. ಅದರ ನಡುವೆ ಇವತ್ತು ಗಡಿಪಾರು ಆದೇಶವನ್ನ ಹೊರಡಿಸಲಾಗಿದೆ. ಹೀಗಾಗಿ ಸಹಜವಾಗಿ ಒಂದಷ್ಟು ವಿಚಾರಗಳು ಚರ್ಚೆಗೆ ಬಂದಿದೆ. ಅಂದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪರಿ ಚರ್ಚೆ ಆಗುವ ಸಂದರ್ಭದಲ್ಲಿ, ಇಷ್ಟೊಂದು ಬೆಳವಣಿಗೆ ಆಗುವ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡಿದ್ ಯಾಕೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಪ್ರಶ್ನೆಯನ್ನು ಮುಂದಿಡ್ತಿದ್ದಾರೆ. ಯಾಕಂದ್ರೆ 32 ಪ್ರಕರಣಗಳು ದಾಖಲಾಗಿದ್ದು ಹೊಸ ವಿಚಾರ ಏನು ಅಲ್ವೇ ಅಲ್ಲ. 32 ಪ್ರಕರಣಗಳು ದಾಖಲಾಗಿ ಸಾಕಷ್ಟು ದಿನಗಳೇ ಆಗಿ ಹೋಗಿದೆ. ಅವ್ರ ಮೇಲೆ ನಿರಂತರವಾಗಿ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಒಂದಷ್ಟು ದೂರುಗಳನ್ನು ಕೊಡಲಾಗ್ತಾನೆ ಇತ್ತು. ಆದರೆ ಈಗ ಯಾಕೆ ಗಡಿಪಾರು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ನೀವು ಗಮನಿಸಿರಬಹುದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಮಂದಿ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅರುಣ್ ಪುತ್ತಿಲ ಸೇರಿದಂತೆ ಒಂದಷ್ಟು ಮುಸ್ಲಿಂ ಮುಖಂಡರು ಸೇರಿದಂತೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಸೇರಿದಂತೆ ಗಡಿಪಾರು ಆದೇಶವನ್ನ ಹೊರಡಿಸಿ ಬಹಳ ದಿನ ಆಯಿತು. ಅದಕ್ಕೆ ಸಂಬಂಧಪಟ್ಟಾಗ ಅನಂತರ ಏನು ಬೆಳವಣಿಗೆ ಆಯಿತೋ ಗೊತ್ತಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಸೇರಿದಂತೆ ಬೇರೆ ಬೇರೆಯವ್ರನ್ನ ಗಡಿಪಾರು ಮಾಡಿದ್ರೇನೋ ಗೊತ್ತಿಲ್ಲ. ಈಗ ಅದರ ಮುಂದುವರೆದ ಭಾಗವಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಮಾಡ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದೇ ಕಾರಣಕ್ಕಾಗಿಯಾ ಅಥವಾ ಯಾವ ಕಾರಣಕ್ಕಾಗಿ ಇನ್ನಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗಬೇಕಾಗತ್ತೆ ಮುಂದಿನ ಹಂತದಲ್ಲಿ. ಆದರೆ ಈ ವಿಚಾರ ತೀವ್ರವಾದ ಚರ್ಚೆಗೆ ಗ್ರಾಸವಾಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕೆ ಚರ್ಚೆ ಆಗುತ್ತೆ ಅಂದ್ರೆ, ಒಮ್ಮೆ ಬಂಧನಕ್ಕೆ ಪ್ರಯತ್ನ, ಅದಾದ ಬಳಿಕ ಮತ್ತೆ ಬಂಧನ, ಅದಾದ ಬಳಿಕ ಮತ್ತೆ ದೂರು ದಾಖಲಾಗಿತ್ತು, ಅದಾದ ನಂತರವೂ ಕೂಡ ಒಂದಷ್ಟು ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಆಗ್ತಾ ಇತ್ತು. ಈಗ ಇದ್ದಕ್ಕಿದ್ದ ಹಾಗೆ ಗಡಿಪಾರು ಆದೇಶ ಬಂದಿರುವಂತಹ ಕಾರಣಕ್ಕಾಗಿ ಸಹಜವಾಗಿ ಈ ವಿಚಾರ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದೆ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಇದೊಂದು. ಅದರ ಆಚೆಗೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಆಗ್ತಿರುವಂತಹ ಬೆಳವಣಿಗೆ ಗಮನಿಸ್ತಾ ಹೋಗೋದಾದ್ರೆ, ಸಾಕ್ಷಿದಾರನಾಗಿರುವಂತಹ ಚಿನ್ನಯ್ಯನನ್ನ ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಜಡ್ಜ್ ಆಗಿರುವಂತಹ ವಿಜಯೇಂದ್ರ ಮುಂದೆ ಹಾಜರುಪಡಿಸಲಾಯಿತು. ಯಾವ ಕಾರಣಕ್ಕಾಗಿ ಅಂದ್ರೆ, ಆತ ಹಿಂದೆ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ. FIR ಕಾಪಿಯ ಸಾರಾಂಶವನ್ನು ಗಮನಿಸಿದ್ವಲ್ಲ, ಅದೇ ರೀತಿಯಾಗಿ ಆತ 164 ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಅದಾದ ನಂತರ ಆತ SIT ಅಧಿಕಾರಿಗಳು ವಿಚಾರಣೆಯನ್ನ ಆರಂಭಿಸಿದ ಬಳಿಕ ಅಥವಾ ಒಂದಷ್ಟು ಬೆಳವಣಿಗೆ ಆದ ಬಳಿಕ ಆತ ತನ್ನ ಹೇಳಿಕೆಯನ್ನ ಬದಲಿಸಿದ್ದ. ಆ ಕಾರಣಕ್ಕಾಗಿ ಆತನನ್ನು ಅರೆಸ್ಟ್ ಮಾಡಲಾಯಿತು ಎನ್ನುವ ರೀತಿಯಾದಂಥ ಒಂದಷ್ಟು ಡೆವಲಪ್ಮೆಂಟ್ಸ್ಗಳೆಲ್ಲವೂ ಕೂಡ ಆಗಿತ್ತು. ಅದರ ನಡುವೆ ಇವತ್ತು ಆತ BNS 183 ಅಡಿಯಲ್ಲಿ ಸ್ವ ಇಚ್ಛಾ ಹೇಳಿಕೆಯನ್ನು ದಾಖಲಿಸೋದಕ್ಕೆ ಅವಕಾಶ ಇದೆ. ಆ ಕಾರಣಕ್ಕಾಗಿ ಇವತ್ತು ಆತನನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಯಿತು. ಆತ ಅಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾನೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಮಾಹಿತಿ ಬಂದಿಲ್ಲ. ಆದರೆ ಮಾಧ್ಯಮಗಳಲ್ಲಿ ವರದಿಯಾಗ್ತಿರುವಂತಹ ಪ್ರಕಾರವಾಗಿ ಆತ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ಕಣ್ಣೀರನ್ನ ಇಟ್ಟಿದ್ದಾನಂತೆ. ಒಟ್ಟಾರೆಯಾಗಿ ಜಡ್ಜ್ ಮುಂದೆ ಇವತ್ತು ಆತನಿಗೆ ಏನು ಬೇಕಾದರೂ ಹೇಳ್ಕೊಳ್ಳುವಂತ ಅವಕಾಶ ಇದೆ. ಆತ ನಿಜವಾಗ್ಲೂ ಷಡ್ಯಂತ್ರ ಏನಾದರೂ ಮಾಡಿದ್ರೆ, ಆತನ ಜೊತೆಗೆ ಯಾರಾದ್ರೂ ಇದ್ದರೆ ಆ ನಿಟ್ಟಿನಲ್ಲೂ ಹೇಳಿಕೆಯನ್ನು ಕೊಡಬಹುದು. ಅದಾದ ಬಳಿಕ ಹೇಳಿಕೆಯನ್ನ ಬದಲಿಸೋದಕ್ಕೆ ಕಾರಣ ಏನು? ಯಾರ್ದಾದ್ರೂ ಒತ್ತಡ ಹೇಳಿದ್ರ, SIT ಅಧಿಕಾರಿಗಳೇನಾದ್ರೂ ಹೆದರ್ಸಿದ್ರ, ಅದ್ರ ನಡುವೆ ಏನಾದ್ರೂ ಆಯ್ತಾ, ಅದನ್ನು ಕೂಡ ಆತನಿಗೆ ಹೇಳ್ಕೊಳ್ಳುವಂತ ಅವಕಾಶ ಇದೆ. ಒಟ್ಟಾರೆಯಾಗಿ ಆತ ಏನು ಬೇಕಾದ್ರೂ ಹೇಳ್ಕೊಳ್ಳೋಕೆ ಬಹಳ ಸ್ಪಷ್ಟವಾದಂಥ ಅವಕಾಶ ಆತನಿಗೆ ಇರುತ್ತೆ. ಆತನ ಹೇಳಿಕೆಯು ಕೂಡ SIT ಅಧಿಕಾರಿಗಳ ಮುಂದಿನ ತನಿಖೆಯ ಹಾದಿಯನ್ನ ನಿರ್ಧರಿಸುತ್ತೆ. ಮುಂದೆ ಏನು ಮಾಡಬೇಕು ಎನ್ನುವ ರೀತಿಯಲ್ಲಿ ಒಂದು ಸ್ಪಷ್ಟವಾದಂಥ ದಿಕ್ಕು ಅವರಿಗೆ ಸಿಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಆತ ಏನು ಹೇಳ್ತಾನೆ ಅದನ್ನು ಕಾದು ನೋಡಬೇಕು. ಸದ್ಯಕ್ಕಂತೂ ಆತ ಏನು ಹೇಳಿಕೆಯನ್ನು ಕೊಟ್ಟಿದ್ದಾನೆ ಅನ್ನೋದಕ್ಕೆ ಸಂಬಂಧಪಟ್ಟ ಮಾಹಿತಿ ಬಂದಿಲ್ಲ. ರಾತ್ರಿಯ ಸುಮಾರಿಗೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಗಳೆಲ್ಲವೂ ಕೂಡ ಸಿಗಬಹುದು. ಒಟ್ಟಾರೆಯಾಗಿ ಇವತ್ತು ಆತನನ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದೆ. ಇನ್ನೊಂದು ಕಡೆಯಿಂದ ಇದೇ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಹಾಗೆ ಸಾಲು ಸಾಲು ವಿಡಿಯೋಗಳು ಕೂಡ ರಿಲೀಸ್ ಆಗ್ತಾ ಇದೆ. ಈ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ಬಂದಂತ ಸಂದರ್ಭದಲ್ಲಿ ಆತ ಕೊಟ್ಟಿರುವಂತ ಹೇಳಿಕೆಗಳು, ಆತ ನಾನು ಅಲ್ಲಿ ಹೆಣ ಹೊತ್ತಿದ್ದೆ, ಇಲ್ಲಿ ಹೆಣ ಹೊತ್ತಿದ್ದೆ, ಅದ್ಯಾವುದು ಕೂಡ ಪೋಸ್ಟ್ ಮಾರ್ಟಮ್ ಆಗಿಲ್ಲ, ಸೌಜನ್ಯಗಳನ್ನ ಇಂಥವರೇ ಕೊಂದಿದ್ದು ಅನ್ನೋದು ಕೂಡ ನನಗೊತ್ತು, ಸೌಜನ್ಯ ಪ್ರಮುಖ ಸಾಕ್ಷಿದಾರನಾಗಿದ್ದಂಥ ರವಿ ಪೂಜಾರಿ ಯಾಕೆ ಸತ್ತ, ಸೌಜನ್ಯ ಕಿಡ್ನಾಪ್ಗೆ ಸಂಬಂಧಪಟ್ಟ ಹೀಗೆ ಸಾಕಷ್ಟು ವಿಚಾರವನ್ನು ತನ್ನ ಪತ್ನಿಯ ಜೊತೆಗೆ ಬಂದು ಸುದೀರ್ಘವಾಗಿ ಹಂಚಿಕೊಂಡಿದ್ದಾನೆ. ಈಗ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಕೇಳಿ ಬರ್ತಿರುವಂಥ ಮಾತುಗಳೇನಪ್ಪಾ ಅಂದ್ರೆ, ಆತನನ್ನ ಹೋರಾಟಗಾರರೇ ಕರ್ಕೊಂಡು ಬಂದ್ರು, ಆತನ ಮೂಲಕ ಸುಳ್ಳು ಹೇಳಿಸಿದ್ರು, ಆತನಿಗೆ ಒತ್ತಡ ಹೇರಿದ್ರು, ಆತನಿಗೆ ಹೆದರ್ಸಿದ್ರು, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಆದ್ರೆ ಆ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಆತನಿಗೆ ಯಾರೋ ಹೆದರ್ಸಿದ್ರು, ಒತ್ತಾಯಪೂರ್ವಕವಾಗಿ ಹೇಳಿಕೆಯನ್ನು ಕೊಡಿಸಿದ್ರು, ಅಥವಾ ಆತನ ಮೂಲಕ ಸುಳ್ಳು ಹೇಳಿಸಿದ್ರು ಅಂತ ಯಾವುದು ಕೂಡ ಅನಿಸ್ತಾ ಇಲ್ಲ. ಆತ ನಿರ್ಭೀತಿಯಿಂದ ತನ್ನ ಮನಸ್ಸಲ್ಲಿ ಏನಿದೆ ಅದೆಲ್ಲವನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದೆ ಹೇಳ್ಕೊಂಡ ಹಾಗಂತೂ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಆ ವಿಡಿಯೋಗಳು ಕೂಡ ಸಾಲು ಸಾಲು ರಿಲೀಸ್ ಆಗ್ತಿದೆ. ಅದು ಈ ಪ್ರಕರಣದ ಮೇಲೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಒಂದು. ಅದೇ ರೀತಿಯಾಗಿ ಇತ್ತೀಚೆಗೊಂದು ಮಾಧ್ಯಮಗಳ ಸುದ್ದಿಯನ್ನು ಗಮನಿಸಿರ್ತೀರಿ, SIT ರದ್ದಾಗುತ್ತೆ, ಅದಾದ ಬಳಿಕ ಬೆಳ್ತಂಗಡಿ ಪೊಲೀಸರ ತನಿಖೆಯನ್ನು ಮುಂದುವರಿಸ್ತಾರೆ, SIT ಜಾಸ್ತಿ ದಿನ ಇರೋದಿಲ್ಲ ಎನ್ನುವಂತ ಸುದ್ದಿಗಳು ಕೂಡ ಬರ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂತಹ ಯಾವುದೇ ಚರ್ಚೆಯೂ ಕೂಡ ಆಗಿಲ್ಲ, SIT ತನಿಖೆ ಮುಂದುವರಿಯುತ್ತೆ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ SITಯ ಮುಂದಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಅದರ ನಡುವೆ ಇನ್ನೊಂದು ಪ್ರಮುಖವಾದಂಥ ಬೆಳವಣಿಗೆ ಅಂದ್ರೆ, ಸಾಕ್ಷಿದಾರ ಮಹಿಳೆಯೊಬ್ಬರು ಬಂದಿದ್ರು, ಮಂಡ್ಯ ಮೂಲದವರು. ನಾನು ಸೌಜನ್ಯಳ ಕಿಡ್ನಾಪ್ ಅನ್ನ ಕಣ್ಣಾರೆ ಕಂಡಿದ್ದೇನೆ ಎನ್ನುವ ರೀತಿಯಲ್ಲಿ ಸಾಕಷ್ಟು ಕಡೆಗಳಲ್ಲಿ ಅವರು ಹೇಳಿದ್ರು. SITಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ರು. SIT ಅಧಿಕಾರಿಗಳು ಕೂಡ ಅವರ ವಿಚಾರಣೆಗೆ ಕರೆಸಿದ್ರು, ಅವರ ವಿಚಾರಣೆಯನ್ನು ಕೂಡ ನಡೆಸಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ SIT ಅಧಿಕಾರಿಗಳ ಮೇಲೆ ಆರೋಪ ಕೇಳಿ ಬಂದಿದೆ. ಪ್ರಮುಖವಾಗಿ ಅಲ್ಲಿರುವಂತಹ ಓರ್ವ ಅಧಿಕಾರಿ ಮಂಜುನಾಥ್ ಗೌಡ ಎನ್ನುವಂಥ ಅಧಿಕಾರಿ ಹಾಗೆ ಇನ್ನೋರ್ವ ಅಧಿಕಾರಿಯ ಮೇಲೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಇದೀಗ ಆರೋಪವನ್ನು ಮಾಡ್ತಾ ಇದ್ದಾರೆ. ಅವರ ಆರೋಪ ಏನಪ್ಪಾ ಅಂದ್ರೆ, ಈ ಸಾಕ್ಷಿದಾರ ಮಹಿಳೆಯನ್ನು ಸುದೀರ್ಘ 7 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರಲ್ಲ, ಆ ವಿಚಾರಣೆಯ ಸಂದರ್ಭದಲ್ಲಿ ಅವರನ್ನ ಅವಮಾನಿಸಲಾಗಿದೆ, ನಿಂದಿಸಲಾಗಿದೆ, ಅತ್ಯಂತ ಕೆಟ್ಟದಾಗಿ ಅವರನ್ನ ನಡೆಸಿಕೊಳ್ಳಲಾಗಿದೆ. ಮಹಿಳೆ ಮತ್ತೆ ಮತ್ತೆ ಹೇಳ್ತಾ ಇದ್ರಂತೆ, ನಾನೇನು ಆರೋಪಿ ಅಲ್ಲ, ನಾನು ಸಾಕ್ಷಿ ಹೇಳೋದಕ್ಕೆ ಬಂದಿದ್ದೇನೆ ಅಂತ ಹೇಳಿ. ಆದ್ರೂ ಕೂಡ ಅವ್ರನ್ನ ತುಂಬಾ ಕೆಟ್ಟದಾಗಿ ನಿಂದಿಸಲಾಗಿದೆಯಂತೆ, ಮನಸ್ಸಿಗೆ ಬಂದ ಹಾಗೆ ಅವರಿಗೆ ಬೈತಾ ಇದ್ರಂತೆ, ಅಥವಾ ಅವ್ರನ್ನ ಯಾವ ರೀತಿಯಲ್ಲಿ ಕೆಟ್ಟದಾಗಿ ನಿಂದಿಸೋಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರಂತೆ. ಹೀಗಾಗಿ ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ SIT ಮುಖ್ಯಸ್ಥರಿಗೆ, ಅದೇ ರೀತಿಯಾಗಿ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಡ್ತೇನೆ ಎನ್ನುವ ರೀತಿಯಲ್ಲಿ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಹೇಳ್ತಾ ಇದ್ದಾರೆ. 64 ವರ್ಷದ ಮಹಿಳೆ ಸ್ವತಃ ಅವರೇ ನಾನು ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಆದರೆ ಅವ್ರನ್ನ ಅತ್ಯಂತ ಕೆಟ್ಟದಾಗಿ ಟ್ರೀಟ್ ಮಾಡಲಾಗಿದೆ. ಹೀಗಾಗಿ SITಯಲ್ಲಿ ಈಗ IPS ರೇಂಜಿನ ಆಫೀಸರ್ಸ್ಗಳು ಯಾರಿದ್ದಾರೆ, ಮೊಹಂತಿ ಅವರು, ಸೈಮನ್ ಅವರು, ಅವರ ನೇತೃತ್ವದಲ್ಲಿ ವಿಚಾರಣೆ ನಡಿಬೇಕೇ ಹೊರತಾಗಿ ಕೆಳ ಹಂತದ ಅಧಿಕಾರಿಗಳ ನೇತೃತ್ವದಲ್ಲಿ ವಿಚಾರಣೆ ನಡೆದಾಗ ಅವ್ರು ಈ ರೀತಿಯಾಗಿ ಅವ್ರನ್ನ ಹೆದರಿಸೋದು ಬೆದರಿಸೋದು ಮಾಡ್ತಾರೆ. ಈ ರೀತಿಯಾಗಿ ಮಾಡಿದ್ರೆ ಯಾರು ತಾನೇ ಸಾಕ್ಷಿ ಹೇಳೋದಕ್ಕೆ ಮುಂದೆ ಬರ್ತಾರೆ ಎನ್ನುವ ರೀತಿಯಲ್ಲಿ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಇದೀಗ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗ್ತಾ ಇದೆ, ಮುಂದೆ ಏನೇನು ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಎಲ್ಲರ ಒತ್ತಾಯ ಇರೋದು ಅಥವಾ ಎಲ್ಲರ ಮನಸ್ಸಿನಲ್ಲಿರುವಂಥ ಬಯಕೆ ಏನಪ್ಪಾ ಅಂದ್ರೆ ಸತ್ಯ ಏನಿದೆ ಅದು ಹೊರಗಡೆ ಬರಲಿ ಅನ್ನೋದು. ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.